ಲಿಂಗಾಯತ ಪಂಚಮಸಾಲಿ ಹಾಂ ಲಿಂಗಾಯತ ಪಂಚಮಸಾಲಿ ಶಿಕ್ಷಣ ಮತ್ತು ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಈಗಾಗಲೇ ಕಳೆದ ಮೂರುವರೆ ವರ್ಷಗಳಿಂದ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ನಾವೆಲ್ಲ ಮಾಡ್ತಾ ಬಂದಿದ್ದೀವಿ. ನೂತನ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದ ಮೇಲೆ ನಮ್ಮ ಶಾಸಕರೊಂದಿಗೆ ಎರಡು ಬಾರಿ ಸುತ್ತು ಮಾತಿನ ಸುತ್ತುಕತೆ ಮಾಡಿದರು. ಎರಡು ಬಾರಿ ಮಾತುಕತೆ ಮಾಡಿದಾಗ್ಯೂ ಸಹ ಮುಖ್ಯಮಂತ್ರಿಗಳು ಕೇವಲ ಭರವಸೆಯನ್ನು ಕೊಟ್ಟರು. ಇದುವರೆಗೂ ಕಾನೂನು ತಜ್ಞರ ಸಭೆಯನ್ನು, ಸಂವಿಧಾನ ತಜ್ಞರ ಸಭೆಯನ್ನು ಇದುವರೆಗೆ ಕರೆದಿಲ್ಲ. ಮೀಸಲಾತಿ ಪಟ್ಟಿಗೆ ಎಷ್ಟು ಮಟ್ಟಿಗೆ ಸ್ಪಂದನೆ ಮಾಡಬೇಕಾಗಿತ್ತು ಕಳೆದ ಒಂದು ವರ್ಷದ ಎಂಟು ತಿಂಗಳಲ್ಲಿ ಇದುವರೆಗೂ ಸ್ಪಂದನೆ ಮಾಡದಿರ್ತಕ್ಕಂಥ ಬೇಸರ ಇಡೀ ರಾಜ್ಯದಲ್ಲಿ ಕಾಡ್ತಾಯಿದೆ. ಈ ಕಾರಣಕ್ಕೋಸ್ಕರವಾಗಿ ನಾನು ನಮ್ಮ ಸಮಾಜದ ಸುಮಾರು ಹದಿನೈದು ಜನ ಶಾಸಕ, ಇಪ್ಪತ್ತು ಜನ ಶಾಸಕರು ಎಲ್ಲರ ಮನೆಗೂ ಭೇಟಿ ಕೊಟ್ಟು ನೀವು ಅಧಿವೇಶನ ಮಾತಾಡಿ ಗಮನ ಸೆಳೀರಿ ಅಂತ ಹೇಳಿದ್ವಿ. ನಮ್ಮ ಶಾಸಕರು ನಮ್ಮ ಮಾತಿಗೆ ಹೋಗೊಟ್ಟು ಪತ್ರ ಬರೆದ ಸ್ಪೀಕರ್ಗೆ ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ರಿ ಅಂತೇಳಿ. ಆದರೆ ಸಭಾಧ್ಯಕ್ಷರು ನಮ್ಮ ಸಮಾಜದ ಶಾಸಕರ ಪತ್ರಕ್ಕೆ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತಿನ ಬೆಲೆ ಕೊಡಲಾರ್ದೇ ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಕೊನೆ ಪಕ್ಷ ನಮ್ಮ ಶಾಸಕರಾದರೂ ಅವಕಾಶ ಕೊಟ್ಟಿಲ್ಲ ಅಂತೇಳಿ ಅದನ್ನು ಪ್ರತಿಭಟಿಸಿ ಸಭಾತ್ಯಾಗ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕಾಗಿತ್ತು. ಅಥವಾ ಮುಖ್ಯಮಂತ್ರಿ ಬಳಿಗೆ ಹೋಗಿ ಒಂದು ವರ್ಷದ ಮೇಲೆ ಎಂಟು ತಿಂಗಳಾಯಿತು, ನೀವು ಇವತ್ತಿನವರೆಗೂ ನಮ್ಮ ಹೋರಾಟಕ್ಕೆ ಯಾವುದೇ ಸ್ಪಂದನೆ ಮಾಡ್ತಾರೆ, ಸ್ಪಂದನೆ ಮಾಡಿರಿ ಅಂತ ಹೇಳ್ಬೋದಾಗಿತ್ತು. ಆದರೆ ಆ ಕೆಲಸ ನಮ್ಮ ಶಾಸಕರು ಮಾಡಿಲ್ಲ. ಹಾಗಾಗಿ ಜನರಲ್ಲಿ ಸಹ ನಿರಾಶೆ ಮೂಡಿದೆ. ಆ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಸಮಾಜದ ಕಾನೂನು ತಜ್ಞರು ಮತ್ತು ಕಾನೂನು ಬಲ್ಲಿದಂಥ ಎಲ್ಲ ವಕೀಲರನ್ನು ಕೂಡಿಸಿ ರಾಜ್ಯ ಸರ್ಕಾರಕ್ಕೆ ಒತ್ತಡ ಹಾಕುವಂಥ ವಕೀಲರ ಮೂಲಕವಾಗಿ ಹೋರಾಟವನ್ನು ಮಾಡಿ ಆ ಮೂಲಕವಾಗಿ ಸರ್ಕಾರಕ್ಕೆ ನಮ್ಮ ಸಮಾಜ ಸಿಗಬೇಕಾಗಿರ್ತಕ್ಕಂಥ ಮೀಸಲಾತಿ ಬಗ್ಗೆ ಒಂದು ರೀತಿಯಾಗಿರ್ತಕ್ಕವರ ಸರ್ಕ ಮಲಗಿರುವ ಸರ್ಕಾರ ಎಚ್ಚರಗೊಳಿಸಲಿಕ್ಕೋಸ್ಕರವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಬೆಳಗಾವಿಯ ಗಾಂಧಿ ಭವನದಲ್ಲಿ ಲಿಂಗಾಯತ ಪಂಚಮಸಾಲಿ ವಕೀಲರ ಮಹಾಪರಿಷತ್ ಎನ್ನುವಂಥ ಹೆಸರಿನಲ್ಲಿ ಭಾಳ ದೊಡ್ಡ ಸಭೆಯನ್ನೇ ಕರೆಯಲಾಗ್ತದೆ. ಅದಕ್ಕಾಗಿ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಪೂರ್ವಭಾವಿ ಸಭೆ ಮಾಡಲಾಗ್ತದೆ. ಇದುವರೆಗೂ ನಾವೆಂದೂ ಪಂಚಮಸಾಲಿ ವಕೀಲರ ಸಭೆ ಮಾಡಿದ್ದಿಲ್ಲ. ಆದರೆ ಇವತ್ತು ಅನಿವಾರ್ಯವಾಗಿದೆ. ನಮ್ಮ ವಕೀಲರ ಮೂಲಕವಾಗಿಯೇ ಸರ್ಕಾರ ಕಣ್ಣು ತೆರೆಸಬೇಕು, ನಮಗೆ ನ್ಯಾಯ ಪಡಿಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಈಗಾಗಲೇ ಏಳನೇ ಹಂತದ ಹೋರಾಟ ಶುರುವಾಗಿದೆ. ಅದಕ್ಕೆ ಪೂರಕ ಎಂಬಂತೆ ನಿನ್ನೆ ದಿವಸ ವಿಜಯಪುರದಲ್ಲಿ ಭಾಳ ದೊಡ್ಡ ಪ್ರಮಾಣದ ಸಭೆ ಆಯಿತು. ಎಲ್ಲರೂ ಸಹ ವಿಜಯಪುರದಿಂದ, ಏಕೆಂದರೆ ನಮ್ಮ ಜನ ರೈತರು, ಬಹುತೇಕ ನಮಗೆ ಓದೋ ಶಿಕ್ಷಣವನ್ನು ಓದಲಿಕ್ಕೆ ಹಣಕಾಸಿನ ತೊಂದರೆ, ಓದಿದ ಮೇಲೆ ಮೀಸಲಾತಿ ತೊಂದರೆ, ಈ ಎರಡೂ ಸವಾಸ ಬ್ಯಾಡ ಅಂತ ತಿಳ್ಕೊಂಡು ಬಹಳ ಮಂದಿ ನಮ್ಮವರು ವಕೀಲಿಕೆ ಮಾಡಕತ್ತಾರೆ. ಅದು ಒಂದು ಉಪಜೀವನ ಇರ್ಬೋದು, ಇನ್ನೊಂದು ಸ್ವಾಭಿಮಾನಕ್ಕೋಸ್ಕರವಾಗಿ. ಹಾಗೆ ಅತಿ ಹೆಚ್ಚು ಪಂಚಮಸಾಲಿಗಳಲ್ಲಿ ವಕೀಲರಿರೋದ್ರಿಂದ ಈ ವಕೀಲರನ್ನ ಸಂಘಟನೆ ಮಾಡಿ ಸರ್ಕಾರ ಕಣ್ ತೆರೆಸಬೇಕು. ಸರ್ಕಾರ ಏನು ಕಳೆದ ಒಂದು ವರ್ಷ ಎಂಟು ತಿಂಗಳಿಂದ ನಿರ್ಲಕ್ಷ್ಯ ಮಾಡ್ತಿದೆ, ಆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ಇಪ್ಪತ್ತೇಳನೇ ತಾರೀಕು ಪಂಚಮಸಾಲಿ ವಕೀಲರ ಮಹಾಪರಿಷತ್ತನ್ನು ಮಾಡಿ ಅಲ್ಲಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಂಡು ಆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕುವಂಥ ಕೆಲಸವನ್ನು ಮಾಡಬೇಕಂತ ನಿರ್ಧಾರ ಮಾಡೀವಿ.
ಆ ಹಿನ್ನೆಲೆ ಒಳಗೆ ನಿನ್ನೆ ಸಭೆ ಯಶಸ್ವಿಯಾಗಿದೆ. ಇವತ್ತು ಕೊಪ್ಪಳದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಸಭೆ ಇದೆ. ಅದಾದ ನಂತರ ನಾಳೆ ಒಂದನೇ ತಾರೀಕು ಕೂಡಲ ಸಂಗಮದಲ್ಲಿ ಸಹ ಒಂದು ಸಭೆಯನ್ನು ಕರೆಯಲಾಗಿದೆ. ಎಲ್ಲ ನಮ್ಮ ಸಮಾಜದ ಬಾಂಧವರು ಶ್ರಾವಣ ಮಾಸದ ಅಂಗವಾಗಿ ಬಸವ ಪಂಚಮಿ ಕಾರ್ಯಕ್ರಮ ಮಾಡ್ತಿದೆ. ಮೂರನೇ ತಾರೀಕು ಹಾವೇರಿಲಿದೆ, ಆರನೇ ತಾರೀಕು ಗದಗಲ್ಲಿದೆ, ಏಳನೇ ತಾರೀಕು ಗುಲ್ಬರ್ಗದಲ್ಲಿದೆ ಮತ್ತು ನಾಲ್ಕನೇ ತಾರೀಕಿಂದ ಹತ್ತನೇ ತಾರೀಕು ಬೆಳಗಾವಿ ಜಿಲ್ಲೆ ಎಲ್ಲ ಬಾರ್ ಅಸೋಸಿಯೇಷನ್ಗಳಲ್ಲಿ ಹೋಗಿ ಸಭೆಗಳನ್ನು ಇಡೀ ತಾಲೂಕಿನ ಎಲ್ಲ ಸಭೆಗಳು ಮಾಡಲಾಗ್ತದೆ. ಒಟ್ಟಾರೆ ಎಲ್ಲ ಕಡೆ ಸಭೆ ಮಾಡಿ ನಮ್ಮ ಸಮಾಜದ ಮಹಾಪರಿಷತ್ತನ್ನು ಮಾಡಿ ಆ ಮುಖಾಂತರವಾಗಿ ಹೋರಾಟದ ತೀವ್ರಗೊಳಿಸುವಂಥ ಕೆಲಸಕ್ಕೆ ನಾವೆಲ್ಲ ಕೈ ಹಾಕ್ತಿದ್ದೀವಿ. ಈ ಹೋರಾಟಕ್ಕೂ ಸರ್ಕಾರ ಸ್ಪಂದನೆ ಮಾಡದೆ ಹೋದರೆ, ಸಹಕಾರ ಕೊಡದೆ ಹೋದರೆ ಅಧಿವೇಶನದಲ್ಲಿ ಬೃಹತ್ತು ಪಂಚಮಸಾಲಿ ವಕೀಲರ ಒಂದು ಭಾಳ ದೊಡ್ಡ ಪ್ರತಿಭಟನಾ ಸಭೆಯನ್ನು ಮಾಡುವ ಒಂದು ಆಲೋಚನೆ ಇದೆ. ಆ ನಿರ್ಧಾರವನ್ನು ನಾಳೆ ದಿವಸ ಇಪ್ಪತ್ತೆರಡನೇ ತಾರೀಕು ನಡೆಯುವಂತಹ ಆ ಒಂದು ಪಂಚಮಸಾಲಿ ವಕೀಲರ ಮಹಾಪರಿಷತ್ತಿನ ಸಭೆಯಲ್ಲಿ ನಾವೆಲ್ಲ ತೆಗೆದುಕೊಳ್ತೀವಿ ಅಂತ ಮಾತು.